ಇಂದಿನ ದಿನಗಳಲ್ಲಿ ಹೃದಯಘಾತ ಯಾರಿಗೆ ಬೇಕಾದರೂ ಯಾವುದೇ ಸಮಯದಲ್ಲಾದರೂ ಕಾಣಿಸಿಕೊಳ್ಳಬಹುದು. ಈ ಕಾಯಿಲೆಗೆ ಯಾವುದೇ ಭೇದ ಭಾವವಿಲ್ಲ. ಈ ಕಾಯಿಲೆಯ ರೋಗ ಲಕ್ಷಣಗಳನ್ನು ಮುಂಚಿತವಾಗಿ ಅರಿತಿರಬೇಕಾದದ್ದು ಅಗತ್ಯ. ಹೀಗಾಗಿ ಹೃದಯಾಘಾತ ಕಾಣಿಸಿಕೊಂಡಾಗ ಬರುವ ಎದೆನೋವು ಹೇಗಿರುತ್ತೆ ಎಂಬುದರ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ.
ಮನುಷ್ಯನ ಆರೋಗ್ಯ ಯಾವ ಸಮಯದಲ್ಲಿ ಬೇಕಾದರೂ ಕೈ ಕೊಡಬಹುದು. ಕಣ್ಣೆದುರಿಗೆ ಆರೋಗ್ಯವಾಗಿ ತಿರುಗಾಡ್ತಿದ್ದವರು ಒಮ್ಮಿಂದೊಮ್ಮೆಲೆ ಹಾಸಿಗೆ ಹಿಡಿಬಹುದು. ಹಾಗಾಗಿಯೇ ಮನುಷ್ಯನ ಜೀವವನ್ನ ನೀರಿನ ಮೇಲಿನ ಗುಳ್ಳೆಗೆ ಹೋಲಿಸಲಾಗಿದೆ. ಇನ್ನು ತಜ್ಞರು ಹೇಳೋ ಪ್ರಕಾರ ಮನುಷ್ಯನಿಗೆ ಕಂಡುಬರುವ ಆರೋಗ್ಯ ಸಮಸ್ಯೆಗಳು ಕೆಲವೊಂದು ತಾತ್ಕಾಲಿಕವಾದ್ರೆ ಇನ್ನೂ ಕೆಲವು ದೀರ್ಘಕಾಲ ಕಾಡುವ ಮಾರಕ ಸಮಸ್ಯೆಗಳಾಗಿ ತೊಂದರೆ ಕೊಡ್ತವೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇಂದಿನ ದಿನಗಳಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಯುವ ಜನತೆಯವರೆಗೂ ಹಿರಿಯರು ಕಿರಿಯರು ಅನ್ನೋ ಭೇದ ಭಾವವೇ ಇಲ್ಲದೆ ಎಲ್ಲರಲ್ಲಿಯೂ ಕಾಣಿಸಿಕೊಳ್ಳುವ ಹೃದಯಾಘಾತ ಅಥವಾ Heart Attack ಎನ್ನುವ ಮಾರಕ ಕಾಯಿಲೆ. ಈ ಕಾಯಿಲೆಗೆ ಬಡವ ಬಲ್ಲಿದ ಅನ್ನೋ ಯಾವುದೇ ಭೇದ ಭಾವ ಇಲ್ಲ. ಅವರ ದೈನಂದಿನ ಜೀವನ ಶೈಲಿಯ ಆಧಾರದ ಮೇಲೆ ಅಥವಾ ಅವರಿಗೆ ಇರುವ ಕೆಲವೊಂದು ರೋಗ ಲಕ್ಷಣಗಳ ಆಧಾರದ ಮೇಲೆ ಹೃದಯಾಘಾತ ಉಂಟಾಗತ್ತೆ. ಹೃದಯಾಘಾತ ಆಗುವ ಸಂದರ್ಭದಲ್ಲಿ ಬರುವ ಎದೆ ನೋವು ಹೇಗಿರುತ್ತೆ ಹಾಗೂ ಈ ಕಾಯಿಲೆ ಕಾಣಿಸಿಕೊಂಡಾಗ ಬೇರೆ ಯಾವೆಲ್ಲ ರೋಗ ಲಕ್ಷಣಗಳು ಕಾಣಿಸಿಕೊಳ್ತವೆ ಅನ್ನೋದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹುತೇಕ ಎದೆ ನೋವು ಕಾಣಿಸಿಕೊಳ್ಳೋದು ಹೃದಯಾಘಾತದ ಪ್ರಮುಖ ಲಕ್ಷಣಗಳಲ್ಲಿ ಒಂದು. ಈ ಸಮಯದಲ್ಲಿ ಕೆಲವರಿಗೆ ಎದೆಯಲ್ಲಿ ಭಾರ ಆದಂತೆ ಅನಿಸುತ್ತೆ. ಎಡಗಡೆಯ ಎದೆಯ ಭಾಗದಲ್ಲಿ ನೋವು ಬರುತ್ತೆ. ಎದೆಯ ಮಧ್ಯಭಾಗದಲ್ಲಿ ಒತ್ತಿ ಹಿಡಿದ ಹಾಗೆ ಭಾಸವಾಗುತ್ತೆ. ಎದೆಯಲ್ಲಿ ಬಿಗಿ ಬಂದ ಹಾಗೆ ಆಗಿ ತೊಂದರೆ ಉಂಟಾಗತ್ತೆ. ಇನ್ನು ಕೆಲವರಿಗೆ ಎದೆ ಮೇಲೆ ಯಾರೋ ಬಂದು ಕುಳಿತುಕೊಂಡ ಹಾಗೆ ಆಗತ್ತಂತೆ, ಬಿಗಿಯಾಗಿ ಹಿಡಿದುಕೊಂಡ ಹಾಗೂ ಆಗತ್ತೆ. ಅಂದ ಹಾಗೆ ಈ ಎಲ್ಲಾ ರೋಗ ಲಕ್ಷಣಗಳು ಹೃದಯ ರೋಗ ಅಥವಾ ಹೃದಯಾಘಾತದ ಚಿಹ್ನೆ ಅಂತ ಹೇಳಬಹುದು ಅಂತಾರೆ ಹೃದ್ರೋಗ ತಜ್ಞರು. ಉದಾಹರಣೆಗೆ ಎದೆ ನೋವಿನ ಜೊತೆಗೆ ಬೆವರು ಜಾಸ್ತಿ ಇರುತ್ತೆ, ವಾಂತಿ ಬಂದ ಹಾಗೆ ಅನ್ಸುತ್ತೆ, ಕೆಲವೊಬ್ಬರಿಗೆ ವಾಂತಿನೂ ಬರುತ್ತೆ, ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಕೈಕಾಲುಗಳು ತಣ್ಣಗಾಗೋದು, ಇದಕ್ಕೆ ಕಾರಣ ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದೆ ಇರೋದು, ಹಾಗೆ ಇದ್ದಕ್ಕಿದ್ದಂತೆ ಚರ್ಮದ ಬಣ್ಣ ನೀಲಿ ಬಣ್ಣಕ್ಕೆ ತಿರುಗೋದು, ಎಡಗಡೆ ಭುಜದಲ್ಲಿ ನೋವು ಕಂಡುಬರೋದು, ತಲೆ ಸುತ್ತು, ಎದೆ ಕಿವುಚಿದ ಹಾಗೆ ಅನುಭವ ಉಂಟಾಗೋದು, ಇವೆಲ್ಲವೂ ಕೂಡ ಲಕ್ಷಣಗಳು. ಇನ್ನು ಚಳಿಗಾಲದಲ್ಲಿ ದೇಹದ ಉಷ್ಣತೆಯೂ ಕೂಡ ಕಡಿಮೆಯಾಗತ್ತೆ. ಹೃದಯಾಘಾತ ಆಗುವ ಮುನ್ನ ಈ ಲಕ್ಷಣಗಳೆಲ್ಲ ಕಂಡು ಬರ್ತವೆ. ಹೀಗಾಗಿ ಹೃದಯಾಘಾತದ ಸಂದರ್ಭದಲ್ಲಿ ಕಂಡುಬರಬಹುದಾದ ಈ ಎಲ್ಲಾ ರೋಗ ಲಕ್ಷಣಗಳ ಬಗ್ಗೆ ಅರಿತಿರೋದು ಅಗತ್ಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.